ಮಕ್ಕಳು ಮತ್ತು ಆಹಾರ. ಎಲ್ಲರಿಗೂ ನಮಸ್ಕಾರ. ನಾವು ನಮ್ಮ ಮಕ್ಕಳ ಆಹಾರಕ್ಕೆ ಮಹತ್ವವನ್ನು ನೀಡುವುದು ಅತ್ಯಂತ ಅಗತ್ಯವಾಗಿದೆ, ಏಕೆಂದರೆ ಉತ್ತಮ ಪೋಷಣೆಯು ಅವರ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಉತ್ತಮ ಪೋಷಣೆ ಪಡೆದ ಮಕ್ಕಳು ಆರೋಗ್ಯವಂತರಾಗಿರುತ್ತಾರೆ, ಚೆನ್ನಾಗಿ ಬೆಳೆಯುತ್ತಾರೆ ಮತ್ತು ಬುದ್ಧಿಯಲ್ಲಿಯೂ ಚುರುಕಾಗಿರುತ್ತಾರೆ. ಆದ್ದರಿಂದ ಮಕ್ಕಳ ಆಹಾರದಲ್ಲಿ ಸಮತೋಲನ ತುಂಬಾ ಮುಖ್ಯವಾಗಿದೆ. ಹಾಗಾಗಿ ಮಕ್ಕಳ ಆಹಾರದಲ್ಲಿ ಹಣ್ಣುಗಳು, ತರಕಾರಿ, ಧಾನ್ಯಗಳು ಮತ್ತು ಪ್ರೋಟೀನ್ಗಳನ್ನೊಳಗೊಂಡ ಸಮೃದ್ಧ ಆಹಾರಗಳು ಇರಬೇಕು. ಈ ಆಹಾರಗಳು ಅವರನ್ನು ಶಕ್ತಿಯುತಗೊಳಿಸುತ್ತವೆ ಮತ್ತು ಅವರ ದೇಹಕ್ಕೆ ಅಗತ್ಯವಿರುವ ಪೋಷಕಾಂಶಗಳನ್ನು ಒದಗಿಸುತ್ತವೆ. ಒಳ್ಳೆಯದಲ್ಲದ ಆಹಾರ ಕ್ರಮಗಳು ಅವರ ಆರೋಗ್ಯಕ್ಕೆ ಹಾನಿ ತರಬಹುದು. ಪಾಕೆಟ್ ಫುಡ್ಗಳು, ಕ್ಯಾಂಡಿ ಮತ್ತು ಸಂಪ್ರದಾಯಬದ್ಧ ಜಂಕ್ ಫುಡ್ಗಳನ್ನು ತ್ಯಜಿಸಬೇಕು, ಇಲ್ಲವೇ ಕಡಿಮೆ ನೀಡುವುದು ಉತ್ತಮ. ಮಕ್ಕಳು ಮನೆಯ ಸುತ್ತಲಿನ ಮಕ್ಕಳ ಆಹಾರದಿಂದ ಆಕರ್ಷಿತರಾಗುತ್ತಿದ್ದರು. ಅವರು ತಿನ್ನುವ ಆಹಾರಗಳ ಕುರಿತು ಸಂತೋಷದಿಂದ ತಿಳಿಯುವಂತೆ ಮಾಡಬೇಕು. ಪೋಷಕರು ಮತ್ತು ಶಿಕ್ಷಕರು ಮಕ್ಕಳಿಗೆ ಆರೋಗ್ಯಕರ ಆಹಾರ ಆಯ್ಕೆ ಮಾಡುವ ಮಹತ್ವವನ್ನು ತಿಳಿಹೇಳಬೇಕಾಗಿದೆ. ಇದು ಅವರ ಉತ್ತಮ ಆರೋಗ್ಯದ ಜೊತೆಗೆ ಭವಿಷ್ಯಕ್ಕೆ ಹಲವು ರೀತಿಯ ಲಾಭಗಳನ್ನು ಒದಗಿಸುವುದಲ್ಲದೆ ಸುಖ ಸಂತೋಷದಿಂದ ಬಾಳಲು ಒಳ್ಳೆಯ ಆಹಾರ ಕ್ರಮ ಅವಶ್ಯಕವಾಗಿದೆ. ಹಾಗಾಗಿ ನಮ್ಮ ಮಕ್ಕಳ ಆರೋಗ್ಯದ ಕುರಿತು ಕಾಳಜಿಯನ್ನು ಹೊಂದೋಣ. ಉತ್ತಮ ಸಮಾಜ ತಾನೇ ತಾನಾಗಿ ನಿರ್ಮಾಣವಾಗುವುದು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮತ್ತು ನಿಮ್ಮಿಷ್ಟದವರಿಗೆ ಹಂಚಿಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್.